ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Degula Daari ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇಂದು ನಾವು ಭಕ್ತಿ, ಶಕ್ತಿ ಮತ್ತು ಸಮರ್ಪಣೆಯ ಪ್ರತೀಕವಾದ ಶ್ರೀ ಆಂಜನೇಯ ಸ್ವಾಮಿಯ ಜಯಂತಿಯ ಕುರಿತು ತಿಳಿದುಕೊಳ್ಳೋಣ. ನಾಳೆ ಕರ್ನಾಟಕದಲ್ಲಿ ಆಂಜನೇಯ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಈ ಪುಣ್ಯ ದಿನದ ಮಹತ್ವವೇನು, ಆಚರಣೆಯ ಹಿಂದಿನ ಕಾರಣಗಳೇನು, ಇದರಿಂದ ದೊರೆಯುವ ಲಾಭಗಳೇನು ಮತ್ತು ನಾವು ಯಾವ ಮಂತ್ರವನ್ನು ಪಠಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೇವೆ. ನಮ್ಮ ಚಾನೆಲ್ಗೆ ನೀವು ಹೊಸಬರಾಗಿದ್ದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಆ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಹಾಗಾಗಿ ಚಾನಲ್ನ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಬೇರೆಯವರೊಂದಿಗೂ ಹಂಚ್ಕೊಳ್ಳಿ, ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗಿದ್ರೆ ಇನ್ನೇಕೆ ತಡ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಆಂಜನೇಯ ಜಯಂತಿಯನ್ನು ಏಕೆ ಆಚರಿಸಬೇಕು? ಆಂಜನೇಯ ಜಯಂತಿ ಅಂದರೆ ಹನುಮಂತನು ಈ ಭೂಮಿಗೆ ಜನ್ಮ ತಾಳಿದ ದಿನ. ಕರ್ನಾಟಕ ಸೇರಿದಂತೆ ದಕ್ಷಿಣ ಭಾರತದ ಅನೇಕ ರಾಜ್ಯಗಳಲ್ಲಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿಯಂದು ಈ ಜಯಂತಿಯನ್ನು ಆಚರಿಸಲಾಗುತ್ತದೆ. ಹನುಮಂತನು ಭಕ್ತಿಯ ಸಂರಕ್ಷಕ. ಹೆಂಗೆ ಅಂದ್ರೆ ಹನುಮಂತನು ಭಗವಾನ್ ಶ್ರೀರಾಮನ ಪರಮ ಭಕ್ತ. ಹನುಮ ಜಯಂತಿಯು ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ಒಬ್ಬ ದೇವರಿಗೆ ಸಂಪೂರ್ಣವಾಗಿ ಶರಣಾಗುವುದನ್ನು ಮತ್ತು ಸೇವೆಯನ್ನು ಮಾಡುವುದನ್ನು ಜಗತ್ತಿಗೆ ಸಾರುತ್ತದೆ. ಅಷ್ಟ ಚಿರಂಜೀವಿಗಳಲ್ಲಿ ಕರೆಯಲ್ಪಡುವ 8 ಅಮರ ವ್ಯಕ್ತಿಗಳಲ್ಲಿ ಹನುಮಂತನೂ ಒಬ್ಬ. ಸೀತಾದೇವಿಯು ಇವರಿಗೆ ಅಮರತ್ವದ ವರವನ್ನು ನೀಡಿದ್ದಾಳೆ. ಹೀಗಾಗಿ ಆತನನ್ನು ಆರಾಧಿಸುವುದರಿಂದ ನಮ್ಮೊಳಗಿನ ದುರ್ಬಲತೆಗಳು ನಾಶವಾಗಿ ನಮ್ಮ ಕಾರ್ಯಗಳು ಯಶಸ್ವಿಯಾಗುತ್ತದೆ. ಕೆಲವೆಡೆ ಹನುಮ ಜಯಂತಿಯ ದಿನದಂದು ಪಂಚಮುಖಿ ಹನುಮಂತನನ್ನು ಆರಾಧಿಸಲಾಗುತ್ತದೆ. ಈ ರೂಪವು ಬಲ, ಧೈರ್ಯ ಮತ್ತು ಜ್ಞಾನದ ಸಂಕೇತವಾಗಿದೆ. ಆಂಜನೇಯ ಸ್ವಾಮಿಯನ್ನು ಸಂಕಟ ಮೋಚನ ಎಂದೇ ಕರೆಯುತ್ತಾರೆ. ಮಾನವ ಜನಾಂಗವು ಕಷ್ಟದಲ್ಲಿ ಧೈರ್ಯ ಮತ್ತು ಶಕ್ತಿಯನ್ನು ಪಡೆಯಲು ಆತನ ಜನ್ಮದಿನವನ್ನು ಸ್ಮರಿಸಲಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಭಗವಂತನಿಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ಧರ್ಮದ ಹಾದಿಯಲ್ಲಿ ನಡೆಯುವುದರ ಮಹತ್ವವನ್ನು ಸಾರಲು ನಾವು ಆಂಜನೇಯ ಜಯಂತಿಯನ್ನು ಆಚರಿಸುತ್ತೇವೆ. ಆಂಜನೇಯ ಜಯಂತಿಯ ಆಚರಣೆಯ ಪ್ರಯೋಜನಗಳು. ಈ ಪುಣ್ಯ ದಿನದಂದು ಹನುಮಂತನ ಆರಾಧನೆ, ಪೂಜೆ, ವ್ರತ ಮತ್ತು ಸ್ಮರಣೆಯಿಂದ ಹಲವಾರು ಪ್ರಯೋಜನಗಳಿವೆ. ಶನಿ ದೇವರಿಗೆ ಹನುಮಂತನು ಅಭಯವನ್ನು ನೀಡಿದ್ದಾನೆ. ಹೀಗಾಗಿ ಶನಿ ದೋಷದಿಂದ ಅಥವಾ ಶನಿ ಸಾಡೆಸಾತಿಯಿಂದ ಬಳಲುತ್ತಿರುವವರು ಹನುಮಂತನನ್ನು ಪೂಜಿಸಿದರೆ ಶನಿದೇವನು ಅನುಗ್ರಹಿಸಿ ದೋಷವನ್ನು ಕಡಿಮೆ ಮಾಡುತ್ತಾನೆ. ಭಯ, ಆತಂಕ ಮತ್ತು ದಾರಿದ್ರ್ಯವು ದೂರವಾಗುತ್ತದೆ. ಧೈರ್ಯ ಮತ್ತು ಅಪಾರ ಆತ್ಮವಿಶ್ವಾಸವು ಹೆಚ್ಚುತ್ತದೆ. ಕೆಟ್ಟ ಶಕ್ತಿಗಳು, ಭೂತ ಪ್ರೇತಗಳ ಕಾಟ ಮತ್ತು ರೋಗ ರುಜಿನಗಳು ಹನುಮಂತನ ಹೆಸರನ್ನು ಹೇಳಿದ ತಕ್ಷಣವೇ ಓಡಿ ಹೋಗುತ್ತವೆ. ಹನುಮಂತನು ನಿಮ್ಮನ್ನು ಅಪಘಾತಗಳಿಂದ ರಕ್ಷಿಸುತ್ತಾನೆ. ಹನುಮಂತನ ಆರಾಧನೆಯು ಮನಸ್ಸಿನ ಏಕಾಗ್ರತೆ ಮತ್ತು ಶಾಂತಿಯನ್ನು ಹೆಚ್ಚಿಸುತ್ತದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಜ್ಞಾನ ಮತ್ತು ಜ್ಞಾಪಕ ಶಕ್ತಿ ದೊರೆಯುತ್ತದೆ. ಹನುಮಂತನು ಶ್ರೀರಾಮನ ಆಶೀರ್ವಾದ ಪಡೆದವನು. ಇವನ ಪೂಜೆಯಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ಶೀಘ್ರದಲ್ಲಿ ಈಡೇರುತ್ತವೆ. ಪಠಿಸಬೇಕಾದ ಪ್ರಮುಖ ಮಂತ್ರಗಳು. ಆಂಜನೇಯ ಜಯಂತಿಯ ದಿನದಂದು ಉಪವಾಸವಿದ್ದು ಶುದ್ಧರಾಗಿ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಹಾಗೂ ತುಳಸಿ ಮಾಲೆಯಿಂದ ಈ ಕೆಳಗಿನ ಮಂತ್ರಗಳನ್ನು ಶ್ರದ್ಧೆಯಿಂದ ಪಠಿಸಿ. ಇದು ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ಮತ್ತು ಒಟ್ಟಾರೆ ಯೋಗಕ್ಷೇಮಕ್ಕಾಗಿ ಸರಳವಾದ ಆದರೆ ಶಕ್ತಿಯುತವಾದ ಮಂತ್ರ. ಓಂ ಅಂ ಹನುಮತೆ ನಮಃ. ಇದು ಹನುಮ ಬೀಜ ಮಂತ್ರ. ಈ ಒಂದು ಮಂತ್ರವನ್ನು 108 ಬಾರಿ ಪಠಿಸಬೇಕು. ಇನ್ನೊಂದು ಮಂತ್ರ ಹನುಮಾನ್ ಗಾಯತ್ರಿ ಮಂತ್ರ. ಈ ಮಂತ್ರವು ಹನುಮಂತನ ರೂಪ ಮತ್ತು ಗುಣಗಳನ್ನು ಸೂಚಿಸುತ್ತದೆ. ಇದು ಜ್ಞಾನ, ಬುದ್ಧಿವಂತಿಕೆ ಮತ್ತು ಶಕ್ತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಈ ಮಂತ್ರ ಹೀಗಿದೆ: ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಈ ಬೀಜ ಮಂತ್ರನು 108 ಬಾರಿ ನಾವು ಪಠಿಸಬೇಕು. ಇನ್ನ ಖಂಡಿತವಾಗಿಯೂ ಆಂಜನೇಯ ಜಯಂತಿ ದಿನದಂದು ಹನುಮಾನ್ ಚಾಲೀಸದ ಪಠಣವು ಅತ್ಯಂತ ಶ್ರೇಷ್ಠವಾದದ್ದು. ಇದನ್ನು ಮನೆಯಲ್ಲಿ ಆದರೆ 11 ಬಾರಿ ಅಥವಾ 108 ಬಾರಿ ಪಠಿಸುವುದರಿಂದ ಹನುಮಂತನ ವಿಶೇಷ ಕೃಪೆ ದೊರೆಯುತ್ತದೆ. ಇನ್ನು ದೇವಸ್ಥಾನದಲ್ಲಿ ಈ ಹನುಮಾನ್ ಚಾಲೀಸವನ್ನ ಒಂದು ಬಾರಿ ಪಠನೆ ಮಾಡಿದ್ರು 11 ಬಾರಿ ಪಠನೆ ಮಾಡಿದಷ್ಟೇ ಪುಣ್ಯವನ್ನ ನಾವು ಪಡ್ಕೊಳ್ತೀವಿ. ಹಾಗಾಗಿ ಹನುಮಾನ್ ಚಾಲೀಸವನ್ನ ತಪ್ಪದೇ ಎಲ್ಲರೂ ಪಠನೆಯನ್ನ ಮಾಡಬೇಕು. ಈ ಹನುಮ ಜಯಂತಿಯು ಕೇವಲ ಆಚರಣೆಯಲ್ಲ, ಅದು ನಮ್ಮ ಜೀವನದಲ್ಲಿ ಶ್ರದ್ಧೆ, ಧೈರ್ಯ ಮತ್ತು ನಿಸ್ವಾರ್ಥ ಸೇವೆಯ ಮೌಲ್ಯವನ್ನು ಅಳವಡಿಸಿಕೊಳ್ಳಲು ಸಂಕಲ್ಪದ ದಿನ. ನಾಳೆ ಈ ಮಹಾಪುರುಷನ ಜನ್ಮದಿನದಂದು ಪ್ರತಿಯೊಬ್ಬರು ಭಕ್ತಿಯಿಂದ ಶ್ರೀರಾಮನನ್ನು ಸ್ಮರಿಸಿ ಹನುಮಂತನ ಪೂಜೆ ಮಾಡಿ ಆತನ ಕೃಪೆಗೆ ಪಾತ್ರರಾಗಿ. ನಿಮ್ಮೆಲ್ಲರ ಕಷ್ಟಗಳು ನಿವಾರಣೆಯಾಗಿ ಸುಖ ಶಾಂತಿ ನೆಲೆಸಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಶ್ರೀ ಆಂಜನೇಯ ಜಯಂತಿಯ ಶುಭಾಶಯಗಳು. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಬಾಕ್ಸಿನಲ್ಲಿ ಕೇಳಿ. ಇಂತಹ ಮತ್ತಷ್ಟು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ವಿಷಯಗಳಿಗಾಗಿ ನಮ್ಮ Degula Daari ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ, ನಮಸ್ಕಾರ.